Audio Jungle.
Belur ಚನ್ನಕೇಶವ ಸ್ವಾಮಿ ದೇವಾಲಯದ ಹುಂಡಿಯ ಹಣ ೪೧,೩೯,೦೦೦ ಆದಾಯ ಬಂದಿದೆ ಎಂದು ಸಕಲೇಶಪುರ ಉಪವಿಭಾಗ ಅಧಿಕಾರಿ ಡಾಕ್ಟರ್ ಶ್ರುತಿ ಹೇಳಿದರು. ಚನ್ನಕೇಶವ ಸ್ವಾಮಿ ದೇಗುಲದ ಹುಂಡಿಯನ್ನು ಪ್ರತಿ 3 ತಿಂಗಳಿಗೊಮ್ಮೆ ತೆರೆಯಲಾಗಿದ್ದು, ಕಳೆದ ಬಾರಿ ದಿನಾಂಕ 6/3/2024ರಂದು ಹುಂಡಿ ತೆರೆದ ಸಂದರ್ಭದಲ್ಲಿ 21,32,740 ರು ಆದಾಯ ಬಂದಿತ್ತು. ಅದರಂತೆ 3 ತಿಂಗಳ ನಂತರ ರಥೋತ್ಸವ ಮುಗಿದ ಬಳಿಕ 11/6/2025ರಂದು ಹುಂಡಿ ಹಣ ತೆಗೆದು ಬ್ಯಾಂಕಿನ ಸಿಬ್ಬಂದಿಗಳು ಹಾಗೂ ದೇಗುಲದ ಸಿಬ್ಬಂದಿಗಳು, ಯುನೈಟೆಡ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಎಣಿಕೆಯಲ್ಲಿ ಭಾಗವಹಿಸಿ ಈ ಬಾರಿ ಹುಂಡಿ ಎಣಿಕೆ ಮೊತ್ತ 41,39,963 ರು ಬಂದಿದ್ದು, ಈ ಹಣದಿಂದ ದೇಗುಲದ ಸಿಬ್ಬಂದಿಗಳ ಸಂಬಳ ಸೇರಿದಂತೆ ಇನ್ನಿತರ ದೇವಾಲಯದ ಕಾರ್ಯಗಳಿಗೆ ಹಣ ಬಳಕೆಯಾಗುತ್ತದೆ. ಪ್ರತಿನಿತ್ಯ ಬಂದಂತ ಸಾವಿರಾರು ಭಕ್ತರಿಗೆ ಹಾಗೂ ಪ್ರವಾಸಿಗರಿಗೆ ಮಧ್ಯಾಹ್ನ ಹಾಗೂ ರಾತ್ರಿ ದಾಸೋಹ ವ್ಯವಸ್ಥೆ ಮಾಡಿಕೊಂಡು ಬರಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ದೇಗುಲದ ಇಒ ಯೋಗೀಶ್, ಎಚ್ಡಿಎಫ್ಸಿ ಬ್ಯಾಂಕ್ ವ್ಯವಸ್ಥಾಪಕ ಆನಂದ್, ಕಂದಾಯ ಇಲಾಖೆ ಹನುಮಂತು ಹಾಗೂ ದೇವಾಲಯದ ಸುಧಾಕರ್, ಯುನೈಟೆಡ್ ಆಂಗ್ಲ ಮಾಧ್ಯಮ ಶಾಲೆಯ ಕಾರ್ಯದರ್ಶಿ ಎಂಡಿ ದಿನೇಶ್ ಹಾಜರಿದ್ದರು. ಗಣೇಶ್, TV 46 Malenadu news, Belur.